ಸ್ನೇಹಿತರೆ, ಎಲ್ಲರಿಗೂ ಸ್ವಾಗತ. ಈ G P S T R ಒಂದು ಪ್ರಶ್ನೆ ಪತ್ರಿಕೆಯನ್ನು ನೋಡ್ತಾ ಹೋಗೋಣ. ಅದರ ಜೊತೆಗೆ ಟಿ ಇ ಟಿ ಪ್ರಶ್ನೆ ಪತ್ರಿಕೆ ಕೂಡ ಬಿಡಿಸ್ತಾ ಹೋಗೋಣ ಸ್ನೇಹಿತರೆ. ಮುಂದೆ ಕಾಲಾಗುವಂಥ G P S T R ಪರೀಕ್ಷೆಗೆ ಎಲ್ಲ ರೀತಿಯಿಂದನೂ ಇದು ಸಹಾಯ ಆಗುತ್ತೆ. ಆಮೇಲೆ ಈಗ ಪ ಪತ್ರಿಕೆ ಮೂರು ಇರ್ತವೆ ಜಿ ಪಿ ಎಸ್ ಟಿ ಆರ್ಗೆ. ಪತ್ರಿಕೆ ಒಂದು ನೂರ ಐವತ್ತು ಅಂಕಗಳನ್ನ ಒಳಗೊಂಡಿರುತ್ತೆ, ಪತ್ರಿಕೆ ಎರಡು ನೂರ ಐವತ್ತು ಅಂಕಗಳನ್ನ ಒಳಗೊಂಡಿರುತ್ತೆ, ಪತ್ರಿಕೆ ಮೂರು ನೂರು ಅಂಕಗಳನ್ನ ಒಳಗೊಂಡಿರುತ್ತೆ. ಇದು ಕನ್ನಡ ಭಾಷಾ ಸಾಮರ್ಥ್ಯಕ್ಕೆ ಸಂಬಂಧಿಸಿದ್ದಾದರೆ ಇದು ಇತಿಹಾಸ ಪಾಠಗಳನ್ನ ಒಳಗೊಂಡಿರುತ್ತೆ. ಐವತ್ತು ಅಂಕಗಳು, ಐವತ್ತು ಪ್ರಶ್ನೆಗಳು, ಐವತ್ತು ಅಂಕಗಳು ಬಹು ಪ್ರಶ್ನೆ ಆಗಿರುತ್ತೆ, ಬಹು ಆಯ್ಕೆ ಪ್ರಶ್ನೆ ಆಗಿರುತ್ತೆ. ಆಮೇಲೆ ಪತ್ರಿಕೆ ಒಂದು ಇದು ಸಾಮ ಸಾಮಾನ್ಯ ಅಧ್ಯಯನ ಪತ್ರಿಕೆ ಆಗಿರುತ್ತೆ. ಇದರಲ್ಲಿ ಕೂಡ ಕನ್ನಡ ಇಪ್ಪತ್ತೈದು ಅಂಕಗಳು ಇರುತ್ತೆ. ಇದನ್ನು ನಾವು ಆರಾಮಾಗಿ ನೂರ ಇಪ್ಪತ್ತು ಅಂಕಗಳನ್ನ ನೂರ ಇಪ್ಪತ್ತೈದು ಅಂಕಗಳನ್ನ ಸ್ವಲ್ಪ ಓದಿದ್ರೆ ಪಡಿಬೋದು. ಈ ಒಂದು ತರಗತಿ ಎರಡು ಸಾವಿರದ ಇಪ್ಪತ್ತೆರಡರ ಒಂದು ಪ್ರಶ್ನೆ ಪತ್ರಿಕೆಯನ್ನು ಆಧರಿಸಿ ತಯಾರಿಸಿದ್ದೀನಿ ಸ್ನೇಹಿತರೆ ನಾನು. ಇದು ಎರಡು ಸಾವಿರದ ಇಪ್ಪತ್ತೈದು ಜಿ ಪಿ ಎಸ್ ಟಿ ಆರ್ಗೆ ಸಹಾಯ ಆಗಲಿ ಅನ್ನೋ ಒಂದು ಉದ್ದೇಶದಿಂದ. ಈಗ ಮೊದಲಿಗೆ ನಾವು ಪ್ರಶ್ನೆ ಪತ್ರಿಕೆಯ ಒಂದು ಕಿರು ಪರಿಚಯ ಅಂತ ಯಾಕೆ ಹಾಕಿದ್ದೀನಿ ಅಂದರೆ, ಪ್ರಶ್ನೆ ಪತ್ರಿಕೆಯನ್ನು ಮೊದಲಿಗೆ ನಾವು ಹೇಗಿರುತ್ತೆ ಅನ್ನೋದನ್ನು ನೋಡಿರಬೇಕು. ಯಾಕಂದರೆ ಪ್ರಶ್ನೆ ಸಿಲೆಬಸ್ಗಿಂತ ಪ್ರಶ್ನೆ ಪತ್ರಿಕೆಯಲ್ಲಿ ನಮಗೆ ಹೆಚ್ಚಿನ ವಿಷಯಗಳು ಸಿಗುವಂಥ ಸಾಧ್ಯತೆ ಇರುತ್ತೆ. ನಮಗೆ ಅಧ್ಯಯನದ ಅನುಕೂಲತೆಯಿಂದ ನಾವು ಪ್ರಶ್ನೆ ಪತ್ರಿಕೆಯನ್ನು ಖಂಡಿತವಾಗ್ಲೂ ನೋಡಲೇಬೇಕು. ಹೀಗಾಗಿ ನಾನು ಇಲ್ಲಿ ಯಾವ್ಯಾವ ಪ್ರಶ್ನೆ ಪತ್ರಿಕೆಯಲ್ಲಿ ಯಾವ್ಯಾವ ವಿಷಯನ ಒಳಗೊಂಡಿರುತ್ತೆ ಅನ್ನೋದನ್ನು ನಾನಿಲ್ಲಿ ಹೇಳ್ತಾ ಹೋಗ್ತೀನಿ. ಈಗಾಗಲೇ ನೀವು ಆದರೆ ಇದು ಕೆಲವು ವರ್ಕರ್ಸ್ ಅಂದರೆ ಮಹಿಳೆ ಗೃಹಿಣಿಯರು, ಮನೆಯಲ್ಲಿರುವಂಥ ಗೃಹಿಣಿಯರಿಗೆ, ಕೆಲಸ ಮಾಡುವಂಥವ್ರಿಗೆ ಇದು ಉಪಯುಕ್ತ ಆಗಲಿ ಅನ್ನುವಂಥ ಒಂದು ಉದ್ದೇಶದಿಂದ ಈ ತರಗತಿ ಮಾಡ್ತಾ ಇದ್ದೀನಿ ನಾನು. ಪತ್ರಿಕೆ ಒಂದರಲ್ಲಿ ಇರುವಂಥ ವಿಷಯ, ಪತ್ರಿಕೆ ಒಂದರಲ್ಲಿ ಇರುವಂಥ ವಿಷಯ, ಒಳಗೊಂಡಿರುವಂಥ ವಿಷಯ ಏನು? ಇದು ಸಾಮಾನ್ಯ ಅಧ್ಯಯನ, ಜಿ ಎಸ್ ಜನರಲ್ ಸಬ್ಜೆಕ್ಟ್. ಕನ್ನಡ ಇಪ್ಪತ್ತೈದು ಅಂಕಗಳನ್ನ ಒಳಗೊಂಡಿರುತ್ತೆ. ಇದು ಕನ್ನಡ ಇಪ್ಪತ್ತೈದು ಅಂಕಗಳಿಂದ ಕೂಡಿರುತ್ತೆ. ಆ ಇಪ್ಪತ್ತೈದು ಅಂಕಗಳು ಯಾವ ಯಾವ ಒಂದು ವಿಷಯದ ಮೇಲೆ ಬಂದಿರುತ್ತೆ ಅಂದರೆ ವರ್ಣಮಾಲೆಗಳನ್ನ ನೋಡಲೇಬೇಕು, ನೋಡಲೇಬೇಕಾದಂಥ ಒಂದು ಸಿಲೆಬಸ್ ಇದು. ಮತ್ತು ವಸ್ತುವಾಚಕಗಳು, ರೂಢನಾಮ, ಅಂಕಿತನಾಮ, ಅನ್ವರ್ಥನಾಮ, ಆಮೇಲೆ ಗುಣವಾಚಕ, ಸಂಖ್ಯೆವಾಚಕ, ಪರಿಮಾಣವಾಚಕ, ವಿಭಕ್ತಿ ಪ್ರತ್ಯಯ, ಸಂಧಿ, ಸಂಧಿ, ಸಮಾಸ, ದ್ವಿರುಕ್ತಿ, ಜೋಡು ನುಡಿ, ನುಡಿಗಟ್ಟು, ಸಮಾನಾರ್ಥಕವ್ಯಯ, ತತ್ಸಮ ಕರ್ತೃಪದಗಳು, ಕರ್ತೃ, ಕರ್ಮ, ಕ್ರಿಯಾಪದ, ಇದು ವಿರುದ್ಧಾರ್ಥಕ ಪದಗಳು, ಕಾಲಸೂಚಕ ಪ್ರತ್ಯಯ, ಆಮೇಲೆ ಕ್ರಿಯಾರೂಪಗಳು ಅಂದರೆ ಪ್ರಶ್ನಾರ್ಥಕ, ನಿಷೇಧಾರ್ಥಕ, ವಿದ್ಯಾರ್ಥಕ, ಸಂಭವನಾರ್ಥಕ. ಆಮೇಲೆ ಚಿಹ್ನೆಗಳು, ಲೇಖನ ಚಿಹ್ನೆಗಳನ್ನ ನಾವು ನೋಡಲೇಬೇಕು. ಯಾಕಂದರೆ ಒಂದು ಪ್ರಶ್ನೆ ಆಗೇ ಇರುತ್ತೆ, ಮುಂದೆ ಪ್ರಶ್ನೆ ಪತ್ರಿಕೆ ಬಿಡಿಸುವಾಗ ನಿಮಗೆ ಗೊತ್ತಾಗುತ್ತೆ. ಆಮೇಲೆ ಗ್ರಾಂಥಿಕ ರೂಪ, ಸರಿಯಾದ ಪದ ಬರೆಯಿರಿ ಅಂದರೆ ಅವರು ನಾಲ್ಕು ಪದಗಳನ್ನ ಕೊಟ್ಟಿರ್ತಾರೆ. ಅಲ್ಲಿ ಒಂದು ಸರಿಯಾದ ಪದವನ್ನು ಇಂಗ್ಲೀಷ್ ಒಳಗೆ ಹೇಗೆ ಸ್ಪೆಲ್ಲಿಂಗ್ ಮಿಸ್ಟೇಕ್ ಹೇಳ್ತಾರಲ್ಲ, ಇಲ್ಲಿ ಸರಿಯಾದ ರೂಪವನ್ನು ಬರೀರಿ ಅಂತ ಹೇಳ್ತಾರೆ. ಆಮೇಲೆ ಬಹುವಚನ, ಬಹುವಚನಗಳಿಗೆ ಬಗ್ಗೆ ಒಂದು ಪ್ರಶ್ನೆ ಇದ್ದೇ ಇರುತ್ತೆ. ಗುಣಗಳು ಅಂದರೆ ಭಗಣ, ಯಗಣ, ಮಗಣ, ಈ ಛಂದಸ್ಸಿನ ಮೇಲೆ ಒಂದು ಪ್ರಶ್ನೆ ಇರುತ್ತೆ. ಅಲಂಕಾರ, ಆಮೇಲೆ ಗಾದೆಯ ಮಹತ್ವ, ಒಂದು ಗಾದೆ ಮಾತು ಕೊಟ್ಟಿರ್ತಾರೆ. ಇದು ಯಾವ ಅರ್ಥವನ್ನು ಒಳಗೊಂಡಿದೆ ಅನ್ನುವಂಥ ನಾಲ್ಕು ಆಪ್ಷನ್ ಕೊಟ್ಟಿರ್ತಾರೆ.
ಕನ್ನಡ ಒಂದು ವಿಷಯದ ಬಗ್ಗೆ ನಮಗೇನೂ ಗೊತ್ತಿಲ್ಲ ಅಂದ್ರೆ ಅಂದರೂ ಅಂದರೂ ಇಷ್ಟೆಲ್ಲ ಗೊತ್ತಿರಲೇಬೇಕಾದಂಥ ವಿಷಯ ಇದು. ಇನ್ನು ಜಾಸ್ತಿ ಗೊತ್ತಿದೆ ಅಂದರೆ ಇದಕ್ಕಿಂತ ಜಾಸ್ತಿ ಓದಬೇಕು, ಏನೂ ಓದಿಲ್ಲ ಅಂದರೂ ಇಷ್ಟು ಓದಿ ಓದಬೇಕು ಕನ್ನಡ. ಆಮೇಲೆ ಎರಡನೇ ವಿಷಯ ಏನಿರುತ್ತೆ ಅಂದರೆ ಸಾಮಾನ್ಯ ಇಂಗ್ಲೀಷ್ ಇಪ್ಪತ್ತೈದು ಅಂಕಗಳಿರುತ್ತೆ. ಸಾಮಾನ್ಯ ಇಂಗ್ಲೀಷಲ್ಲಿ prefix, article, question tag, odd, ಆಮೇಲೆ ನೌನ್, ಇದು ನೌನ್ ಎಂಟು, ಡಿಕ್ಷನರಿ ಆರ್ಡರ್, ಆಮೇಲೆ ವರ್ಬ್ಸ್ ಇರುತ್ತೆ, ಕರೆಕ್ಟ್ ಸ್ಪೆಲ್ಲಿಂಗ್ ಇರುತ್ತೆ, ಪ್ಯಾಸೇಜ್ ಇರುತ್ತೆ. ಆಡ್ ಕ್ವಶನ್ ಅಂದರೆ ಇಲ್ಲಿ ನಾವು ಕನ್ನಡದಲ್ಲಿ ಏನು ಹೇಳ್ತೀವಿ ಅಂದರೆ ಮೂರು ಪದಗಳಿಗೆ ಸರಿಯಾದ ಪದವನ್ನು ತೆಗೀರಿ ಅಥವಾ ಸರಿಯಾದ ಪದವನ್ನು ಹುಡುಕಿ ಅಂತ ಕನ್ನಡದಲ್ಲಿರುತ್ತೆ ಅದು ಇದು. ಇದರಲ್ಲಿ ಇನ್ನೂ ಇದೇ ವಿಷಯ ನಾನು ಇಷ್ಟೇ ತೊಗೊಂಡಿನಿ ಸ್ನೇಹಿತರೆ. ಆಮೇಲೆ ಸಾಮಾನ್ಯ ಜ್ಞಾನ ಇಪ್ಪತ್ತೈದು ಅಂಕಗಳಿರುತ್ತೆ. ಯಾವ್ಯಾವ ವಿಷಯದ ಮೇಲೆ ಅಂದರೆ ಇಲ್ಲೂ ಕೂಡ ಕನ್ನಡ ಪ್ರಶ್ನೆಗಳನ್ನ ಕೇಳಿರ್ತಾರೆ, ಒಂದು ಅಥವಾ ಎರಡು ಪ್ರಶ್ನೆಗಳಾಗಿರುತ್ತೆ ಇಲ್ಲಿ. ಇದೇ ಫಸ್ಟ್ ಪೇಪರ್ ಒಳಗನ ಕನ್ನಡ ನೋಡಿರಿ, ಇಲ್ಲಿ ಇಪ್ಪತ್ತೈದು ಮೇಲೆ ಸಾಮಾನ್ಯ ಕನ್ನಡದಲ್ಲಿ. ಮತ್ತು ಸಾಮಾನ್ಯ ಜ್ಞಾನ ಒಳಗೂ ಕನ್ನಡ ಜ್ಞಾನಪೀಠ ಪ್ರಶಸ್ತಿ, ಆಮೇಲೆ ಜ್ಞಾನಪೀಠ ಪ್ರಶಸ್ತಿ ಪಡೆದಂಥ ವ್ಯಕ್ತಿ, ಕವಿಗಳು, ಅವರ ಕೃತಿಗಳು ಈ ರೀತಿ ಕೇಳುವಂಥ ಸಾಧ್ಯತೆ ಇದೆ. ಹೋದ ಎರಡು ಸಾವಿರದ ಇಪ್ಪತ್ತೆರಡರ ಒಂದು ಪತ್ರಿಕೆಯಲ್ಲಿ ತೇಜಸ್ವಿ ಅವರ ಬಗ್ಗೆ ಕೇಳಿದರು. ಕುವೆಂಪು ಅವರ ಮಗ ತೇಜಸ್ವಿ ಅವರ ಬಗ್ಗೆ ಒಂದು ಪ್ರಶ್ನೆ ಇತ್ತು. ಆಮೇಲೆ ಇತಿಹಾಸದ ಬಗ್ಗೆ ಕೇಳ್ತಾರೆ, ಕ್ರೀಡೆ ಕ್ರೀಡೆ ಕ್ರೀಡಾ ಪ್ರಶಸ್ತಿ, ಆಮೇಲೆ ಕ್ರೀಡೆಗಳು, ಪದಕಗಳು ಈ ರೀತಿ ಕೇಳ್ತಾರೆ. ಆಮೇಲೆ ರಾಷ್ಟ್ರೀಯ ದಿನಗಳನ್ನು ಕೇಳ್ತಾರೆ, ವಿಜ್ಞಾನದ ಬಗ್ಗೆ ಕೇಳ್ತಾರೆ, ಪ್ರಶಸ್ತಿ, ಕನ್ನಡ ಪ್ರಶಸ್ತಿ, ವಿಜ್ಞಾನಕ್ಕೆ ಸಂಬಂಧಿಸಿದ್ದು, ಕ್ರೀಡೆಗೆ ಸಂಬಂಧಿಸಿದ್ದು, ಈ ರೀತಿ ಪ್ರಶಸ್ತಿಗಳನ್ನ ಕೇಳ್ತಾರೆ. ಇನ್ನು ರಾಜಧಾನಿಗಳನ್ನ ಕೇಳ್ತಾರೆ, ಕ್ರಾಂತಿಗಳ ಬಗ್ಗೆ ಕೇಳ್ತಾರೆ, ಆಮೇಲೆ ಮೆಂಟಲ್ ಎಬಿಲಿಟಿ ಇರುತ್ತೆ, ಜೀವನ ಚರಿತ್ರೆ ಕೃತಿಗಳ ಬಗ್ಗೆ ಕೇಳ್ತಾರೆ, ವೈದ್ಯಕೀಯ ಕ್ಷೇತ್ರದ ಮೇಲೆ ಕೂಡ ಪ್ರಶ್ನೆ ಕೇಳ್ತಾರೆ, ಅಲ್ಲಿರುವಂಥ ಪ್ರಶಸ್ತಿಗಳ ಬಗ್ಗೆ ಕೇಳ್ತಾರೆ. ಆಮೇಲೆ ಸಭೆಗಳು, ಶೃಂಗಸಭೆಗಳು, ಈ ರೀತಿ ಎಲ್ಲ ಒಂದು ಆ ವರ್ಷ ನಡೆದಂಥ ಎಲ್ಲ ವಿಷಯಗಳನ್ನ ನಾವು ನೋಡ್ಕೊಂಡಿರ್ಬೇಕು. ಎಷ್ಟು ಮಾರ್ಕ್ಸಿಗೆ? ಬರೀ ಇಪ್ಪತ್ತೈದು ಅಂಕಗಳಿಗೆ ಇಷ್ಟೆಲ್ಲ. ಶೈಕ್ಷಣಿಕ ಮನೋವಿಜ್ಞಾನಕ್ಕೆ ಸಂಬಂಧಿಸಿದಂತೆ ಪತ್ರಿಕೆ ಒಂದರಲ್ಲಿ ಶೈಕ್ಷಣಿಕ ಮನೋವಿಜ್ಞಾನ ಐವತ್ತು ಅಂಕದ್ದಾಗಿರುತ್ತೆ ಸ್ನೇಹಿತರೆ. ಶೈಕ್ಷಣಿಕ ಮನೋವಿಜ್ಞಾನದಲ್ಲಿ ಎರಡು ಭಾಗವನ್ನು ಮಾಡ್ತೀವಿ ನಾವು. ಒಂದು ಮಗುವಿನ ಬೆಳವಣಿಗೆ ಮತ್ತು ವಿಕಾಸ, ಮಗುವಿನ ಬೆಳವಣಿಗೆ ಬಗ್ಗೆ ನೋಡ್ತೀವಿ. ಇನ್ನೊಂದು ಬೋಧನಾಶಾಸ್ತ್ರದ ಕುರಿತು ಅಧ್ಯಯನ ಮಾಡ್ತೀವಿ. ಪ್ರಶ್ನೆಗಳಿರ್ತವೆ ಇದರೊಳಗೆ. ಇದು ಐವತ್ತು ಅಂಕಗಳನ್ನ ಒಳಗೊಂಡಿರುತ್ತೆ. ಇದು ಒಂದು ಮನೋವಿಜ್ಞಾನ ಮನೋವಿಜ್ಞಾನದ ನಂತರ ಇನ್ನೂ ಕೆಲವು ವಿಷಯ ಇದೆ. ಆರೋಗ್ಯ ಶಿಕ್ಷಣ ಮತ್ತು ಮೌಲ್ಯ ಶಿಕ್ಷಣ. ಆರೋಗ್ಯ ಶಿಕ್ಷಣದ ಮೇಲೆ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ G P S T R ಪ್ರಶ್ನೆ ಪತ್ರಿಕೆಯಲ್ಲಿ ಎಂಟು ಅಂಕಗಳು ಬಂದಿದೆ. ಮೌಲ್ಯ ಶಿಕ್ಷಣದ ಮೇಲೆ ನಾಲ್ಕು ಅಂಕಗಳು, ಯೋಗ ಶಿಕ್ಷಣದ ಮೇಲೆ ಮೂರು ಅಂಕಗಳು, ಅಷ್ಟು ಎಲ್ಲ ಸೇರಿ ಹದಿನೈದು ಅಂಕಗಳ ಒಂದು ಪ್ರಶ್ನೆಗಳಿರ್ತವೆ ಸ್ನೇಹಿತರೆ. ಆಮೇಲೆ ಕಂಪ್ಯೂಟರ್ ಸಾಕ್ಷರತೆ ಹತ್ತು ಅಂಕದ ಪ್ರಶ್ನೆಗಳಿರ್ತವೆ. ಇದು ಇಷ್ಟು ನೂರ ಐವತ್ತು ಅಂಕದ ಒಂದು ಪತ್ರಿಕೆ ಆಯಿತು. ಇನ್ನು ಮೊದಲನೇ ಪತ್ರಿಕೆ ಇದು ಮುಗೀತು. ಇನ್ನು ಎರಡನೇ ಪತ್ರಿಕೆ ಸಮಾಜ ಪಾಠಗಳು, ಸಮಾಜ ವಿಷಯಕ್ಕೆ ಸಂಬಂಧಿಸಿದಂಥ ನೂರ ಐವತ್ತು ಅಂಕಗಳನ್ನ ಒಳಗೊಂಡಿರುವ ಪತ್ರಿಕೆ ಇದು. ಇದು ಕೂಡ ಎರಡು ಸಾವಿರದ ಇಪ್ಪತ್ತೆರಡರ ಪ್ರಶ್ನೆ ಪತ್ರಿಕೆನ ಆಧರಿಸಿ ನಾನಿಲ್ಲಿ ಪ್ರಶ್ನೆಗಳನ್ನ ನೋಡಿಕೊಂಡು ಈ ಒಂದು ಸಿಲೆಬಸ್ನ ರೆಡಿ ಮಾಡ್ಕೊಂಡಿದ್ದೀನಿ ಸ್ನೇಹಿತರೆ. ಇದು ಐವತ್ತು ಅಂಕಗಳು, ಐವತ್ತು ಪ್ರಶ್ನೆಗಳು, ಐವತ್ತು ಅಂಕಗಳು ಬಹು ಆಯ್ಕೆಯ ಪ್ರಶ್ನೆಗಳಾಗಿರ್ತವೆ ಸ್ನೇಹಿತರೆ. ಆಮೇಲೆ ನೂರು ಅಂಕದ ನೂರು ಅಂಕ ಮೂವತ್ತು ಪ್ರಶ್ನೆಗಳ ಒಂದು ವಿವರಣಾತ್ಮಕ ಪ್ರಶ್ನೆ ಪತ್ರಿಕೆ ಇರುತ್ತೆ. ಅಂದರೆ ಪ್ರಶ್ನೆಗಳು ವಿವರಣಾತ್ಮಕ ಪ್ರಶ್ನೆ ಇರುತ್ತೆ, ಅವು ಮೂವತ್ತು ಪ್ರಶ್ನೆಗಳಿರ್ತವೆ, ನೂರು ಅಂಕದಾಗಿರುತ್ತೆ ಅದು.
ಅದು ಹೇಗೆ ಅಂದರೆ, ಇಲ್ಲಿ ಹತ್ತು ಇಪ್ಪತ್ತು ಪ್ರಶ್ನೆಗಳು ಇಪ್ಪತ್ತು ಪ್ರಶ್ನೆಗಳು ಮೂರು ಅಂಕದ ಪ್ರಶ್ನೆಗಳಿರ್ತವೆ. ಇದು ಅರವತ್ತು ಅಂಕ ಆಯಿತು. ಆಮೇಲೆ ಇಲ್ಲಿ ಹತ್ತು ಪ್ರಶ್ನೆಗಳು ನಾಲ್ಕು ಅಂಕದಾಗಿರುತ್ತೆ, ಇದು ನಲವತ್ತು ಅಂಕ ಆಯಿತು. ಎರಡೂ ಸೇರಿ ನೂರು ಅಂಕ ಆಯ್ತು. ಇದು ರೈಟಿಂಗ್ ಇರುತ್ತೆ ಸ್ನೇಹಿತರೆ, ಇದು ಬರಹ ಇರುತ್ತೆ. ನಾನು ಬರಹವನ್ನು ಪ್ರಾಕ್ಟೀಸ್ ಮಾಡದೇ ಇರೋದಕ್ಕೆ ನನ್ನ ಕಡೆಯಿಂದ ಇದೊಂದು ದೊಡ್ಡ ತಪ್ಪು. ಹೋದ ಬಾರಿ ನಾನು ಓದ್ಕೊಂಡಿದ್ದೀನಲ್ಲ ಹಾಗೆ ಬರಿಬೋದು ಅಂದ್ಕೊಂಡಿದ್ದೆ, ಬಟ್ ಅಲ್ಲಿ ಪ್ರಾಕ್ಟೀಸ್ ಮಾಡದೆ ಬರೆಯೋದಕ್ಕೆ ಆಗೋದೇ ಇಲ್ಲ ಅಂತ ನನಗೆ ಗೊತ್ತಾಯಿತು. ತುಂಬ ಪ್ರಶ್ನೆ ಬಿಟ್ಟು ಬಂದಿದ್ದೆ ನಾನು. ಮೂರನೇ ಪತ್ರಿಕೆ ಸಾಮಾನ್ಯ ಭಾಷಾ ಸಾಮರ್ಥ್ಯ, ಇದು ಕನ್ನಡ ಭಾಷಾ ಸಾಮರ್ಥ್ಯಕ್ಕೆ ಸಂಬಂಧಪಟ್ಟಂಥ ಪತ್ರಿಕೆ. ಇದು ಕೂಡ ಎರಡು ಸಾವಿರದ ಇಪ್ಪತ್ತೆರಡರ ಒಂದು ಪ್ರಶ್ನೆ ಪತ್ರಿಕೆನ ಆಧರಿಸಿ ಇಲ್ಲಿ ಇದನ್ನು ಸಿಲೆಬಸ್ಸನ್ನು ನಾನು ಮಾಡ್ಕೊಂಡಿದ್ದೀನಿ. ಇದು ನೂರು ಅಂಕದ ಒಂದು ಪ್ರಶ್ನೆ ಪತ್ರಿಕೆ ಆಗಿರುತ್ತೆ ಸ್ನೇಹಿತರೆ. ಇಲ್ಲಿ ಭಾಗ ಒಂದು, ಭಾಗ ಎರಡು, ಭಾಗ ಮೂರು ಈ ರೀತಿ ಇರುತ್ತೆ. ಭಾಗ ಒಂದರಲ್ಲಿ ಐದು ಅಂಕದ ಪ್ರಶ್ನೆಗಳನ್ನ ನೋಡ್ತೀವಿ ನಾವು. ಒಂದೊಂದು ಪ್ರಶ್ನೆಯಲ್ಲಿ ಇದು ಒಂದು ಪ್ರಶ್ನೆ, ಇದು ಒಂದು ಪ್ರಶ್ನೆಗೆ ಈ ಒಂದೊಂದು ಸಮಾನಾರ್ಥಕಗಳು ಐದು ಸಮಾನಾರ್ಥಕಗಳಿಗೆ ನಾವು ಎರಡೆರಡು ಪದಗಳನ್ನ ಬರೀಬೇಕಾಗುತ್ತೆ. ಐದು ಸಮಾನಾರ್ಥಕಗಳನ್ನ ಕೇಳ್ತಾರೆ, ಐದು ವಿರುದ್ಧಾರ್ಥಕ ಪದಗಳನ್ನ ಕೇಳ್ತಾರೆ, ಐದು ನುಡಿಗಟ್ಟುಗಳನ್ನ ಕೇಳ್ತಾರೆ. ಅಂದರೆ ಅವಕ್ಕೆಲ್ಲ ಒಂದೊಂದು ಅಂಕ, ಐದು ಪ್ರಶ್ನೆಗಳು ಒಂದೊಂದು ಅಂಕ, ಒಟ್ಟು ಸೇರಿ ಐದು ಅಂಕ ಆಗಿರುತ್ತೆ ಇದು. ಆಮೇಲೆ ಗಾದೆ ಮಾತುಗಳನ್ನ ಪೂರ್ಣಗೊಳಿಸಿ, ಇದು ಐದು ಗಾದೆ ಮಾತುಗಳನ್ನ ಕೇಳ್ತಾರೆ. ಐದು ಗಾದೆ ಮಾತುಗಳನ್ನ ಪೂರ್ಣಗೊಳಿಸಿದ್ರೆ ನಮಗೆ ಐದು ಅಂಕಗಳು ದೊರೆ ದೊರೆಯುತ್ತೆ ಸ್ನೇಹಿತರೆ. ಇದು ಒಂದು ಭಾಗದಲ್ಲಿ ಐದು ಅಂಕದ ಪ್ರಶ್ನೆಗಳನ್ನ ನೋಡ್ತೀವಿ ನಾವು. ಇಲ್ಲಿ ಎರಡನೆಯ ಭಾಗ, ಇದು ಎರಡನೆಯ ಭಾಗ, ಈ ಭಾಗದಲ್ಲಿ ಏನಿರುತ್ತೆ, ಇದು ಅನ್ಯದೇಶೀಯ ಪದಗಳನ್ನ ಕೇಳ್ತಾರೆ. ಇವು ಎರಡು ಅಂಕದ ಪ್ರಶ್ನೆಗಳು. ಇಲ್ಲಿ ಎರಡು ಅನ್ಯದೇಶೀಯ ಪದಗಳನ್ನ ಬರೆದ್ರೆ ನಮಗಿಲ್ಲಿ ಎರಡು ಅಂಕ. ಆಮೇಲೆ ಸಂಧಿ, ಎರಡು ಪದಗಳನ್ನ ಕೊಟ್ಟು ಇವನು ಸಂಧಿ ಬಿಡಿಸಿ, ಇದು ಯಾವ ಸಂಧಿ ಅಂತ ಕೇಳ್ತಾರೆ, ಇಲ್ಲಿ ಎರಡು ಅಂಕ. ಸ್ವಂತ ವಾಕ್ಯದಲ್ಲಿ ಎರಡು ಪ್ರಶ್ನೆಗಳಿರುತ್ತೆ ಸ್ನೇಹಿತರೆ. ಇವು ಎರಡು ಸ್ವಂತ ವಾಕ್ಯಗಳನ್ನ ಬಿಡಿಸಿದ್ರೆ ಇಲ್ಲಿ ಎರಡು ಅಂಕ. ಸಮಾಸಗಳು ಎರಡು. ಆಮೇಲೆ ಸೂಕ್ತವಾದ ಪದ ಬರೆಯಿರಿ, ಅಂದರೆ ಒಂದು ವಾಕ್ಯವನ್ನು ಕೊಟ್ಟಿರ್ತಾರೆ, ಅದಕ್ಕೆ ಸೂಕ್ತವಾದಂಥ ಪದಗಳನ್ನ ಎರಡು ಸೂಕ್ತ ಎರಡು ಪ್ರಶ್ನೆಗಳಿರುತ್ತೆ. ಒಂದು ಪದಗಳನ್ನ ಬರೆದ್ರಲ್ಲಿ ನಮಗೆ ಎರಡು ಅಂಕ. ಆಮೇಲೆ ವಿಭಕ್ತಿ ಪ್ರತ್ಯಯಗಳ ಬಗ್ಗೆ ಕೇಳ್ತಾರೆ, ಸಮಾನಾರ್ಥಕ, ಅವ್ಯಯ, ವಚನಗಳು. ಇದು ಮೂರನೇ ಪದಕ್ಕೆ ಸಂಬಂಧಿಸಿದಂತೆ ಸರಿ ಸಂಬಂಧ ಬರೆಯಿರಿ ಅಂತ ಪ್ರಶ್ನೆ ಇರುತ್ತೆ. ಭೂತಕಾಲ, ತತ್ಸಮ ತದ್ಭವ, ಕಾಲ ಮೇಲೆ ತತ್ಸಮ ತದ್ಭವ, ಲೇಖನ ಚಿಹ್ನೆಗಳು, ಗ್ರಾಂಥಿಕ ರೂಪ, ಜೋಡು ನುಡಿ, ದ್ವಿರುಕ್ತಿ, ಇಷ್ಟು ವಿಷಯನ ಇದು ನೂರ ಐವತ್ತು ನೂರು ಅಂಕಗಳಿಗೆ ಒಳಗೊಂಡಿರ್ತೈತೆ ಸ್ನೇಹಿತರೆ. ಆಮೇಲೆ ಇದು ನಾವು ಸಾಮಾನ್ಯ ಕನ್ನಡವನ್ನು ನೋಡ್ತಿಲ್ಲ, ಈ ಒಂದು ಕನ್ನಡ ಆ ಒಂದು ಕನ್ನಡ ಎರಡೂ ಬೇರೆ ಬೇರೆ ಓದುವಂಥ ಅವಶ್ಯಕತೆ ಇಲ್ಲ. ಎರಡು ವಿಷಯ ಒಂದೇ ಆಗಿರೋದ್ರಿಂದ ನೂರ ಇಪ್ಪತ್ತು ಅಂಕಗಳು ನಮ್ಮ ಕೈಯಲ್ಲಿ ಇದ್ದಾಗಿನೇ ಇಪ್ಪತ್ತೈದು ಅಂಕಗಳು. ಇನ್ನು ಕನ್ನಡ ಪತ್ರಿಕೆಯಲ್ಲಿ ಭಾಗ ಮೂರರಲ್ಲಿ ಏನೇನು ಏನು ಕೇಳ್ತಾರೆ ಅಂದರೆ, ಪ್ರತಿ ಗದ್ಯಕ್ಕೂ ಐದು ಅಂಕ. ಇಲ್ಲಿ ಗದ್ಯ ಭಾಗವನ್ನು ನೋಡ್ತೀವಿ ನಾವು. ಇಲ್ಲಿ ಭಾಗ ಐದರಲ್ಲಿ ಮೂರರಲ್ಲಿ ಪ್ರತಿ ಗದ್ಯಕ್ಕೂ ಒಂದು ಐದು ಅಂಕಗಳಿರ್ತೈತಿ. ಗದ್ಯ ಭಾಗ ಒಂದು, ಇಲ್ಲಿ ಐದು ಪ್ರಶ್ನೆಗಳನ್ನ ನೋಡ್ತೀವಿ ನಾವು ಗದ್ಯ ಭಾಗದಲ್ಲಿ. ಇಲ್ಲಿ ಕೂಡ ಈ ನಾಲ್ಕು ಗದ್ಯ ಭಾಗದಲ್ಲೂ ಐದೈದು ಪ್ರಶ್ನೆಗಳಿಗೆ ಒಂದೊಂದು ಅಂಕ, ಒಟ್ಟು ಐದು ಅಂಕ. ಪ್ರತಿ ಗದ್ಯ ಭಾಗಕ್ಕೂ ಐದು ಅಂಕಗಳು ಇರೋದನ್ನು ನಾವು ನೋಡ್ತೀವಿ ಸ್ನೇಹಿತರೆ. ಆಮೇಲೆ ಭಾಗ ನಾಲ್ಕರಲ್ಲಿ ಏನು ವಿವರಣಾತ್ಮಕ ಪ್ರಶ್ನೆಗಳನ್ನ ನೋಡ್ತೀವಿ ನಾವು. ಇವು ಒಂದೊಂದು ವಿವರಣಾತ್ಮಕ ಪ್ರಶ್ನೆಗೆ ಐದು ಅಂಕ ಸ್ನೇಹಿತರೆ. ಅಂದರೆ ಇದು ಒಂದು ವಿಷಯದ ಕುರಿತು ನೂರು ಅಥವಾ ನೂರ ಇಪ್ಪತ್ತು ಪದಗಳನ್ನು ಮೀರದಂತೆ ಟಿಪ್ಪಣಿ ಬರೆಯಿರಿ ಅಂತ ಇರುತ್ತೆ ಪ್ರಶ್ನೆ. ಅವ್ರು ಕೇಳ್ತಾರೆ, ಯಾವುದಾದ್ರೂ ಒಂದು ವಿಷಯನ ಕೇಳ್ತಾರೆ, ಆ ವಿಷಯದ ಮೇಲೆ ನಾವು ನೂರು ಅಥವಾ ನೂರ ಇಪ್ಪತ್ತು ಪದಗಳು ಮೀರದಂತೆ ಟಿಪ್ಪಣಿ ಬರೀಬೇಕು, ಅದಕ್ಕೆ ಅಂಕ ಐದು. ಆಮೇಲೆ ಎರಡನೇದಾಗಿ ಗಾದೆ ಮಾತನ್ನು ವಿಸ್ತರಿಸಿ ಅಂತ ಒಂದು ಗಾದೆ ಮಾತು ಕೊಟ್ಟಿರ್ತಾರೆ, ಅದಕ್ಕೆ ಐದು ಅಂಕ. ಆಮೇಲೆ ಒಂದು ಹೇಳಿಕೆಯನ್ನು ಕುರಿತು ಯಾವುದಾದ್ರೂ ಒಂದು ಹೇಳಿಕೆ ಕೊಟ್ಟಿರ್ತಾರೆ, ಆ ಹೇಳಿಕೆಯ ಮೇಲೆ ನಾವು ನೂರು ಮತ್ತು ನೂರ ಇಪ್ಪತ್ತು ಪದಗಳು ಮೀರದಂತೆ ಅಲ್ಲಿ ನಾವು ಏನು ಮಾಡಬೇಕು, ಒಂದು ಹೇಳಿಕೆಯನ್ನು ಕುರಿತು ಬರಿಬೇಕಾಗತ್ತೆ. ಇದಕ್ಕೂ ಕೂಡ ಐದು ಅಂಕ. ಆಮೇಲೆ ಗದ್ಯವನ್ನು ನಿಮ್ಮ ಮಾತುಗಳಲ್ಲಿ ಆ ಪದ್ಯದ ಸಾರಾಂಶ ಬರೆಯಿರಿ ಅಂತ ಪ್ರಶ್ನೆ ಇರುತ್ತೆ. ಈ ಪದ್ಯಗಳನ್ನ ಎಲ್ಲಿಂದ ಕೇಳ್ತಾರೆ ಅಂದರೆ ಕನ್ನಡದ ಒಂದು ಇದು ಪ್ರಥಮ ಭಾಷೆಯಾಗಿರ್ ಅಲ್ಲಿ ಕೇಳ್ಬೋದು, ಅಥವಾ ದ್ವಿತೀಯ ಭಾಷೆ, ತೃತೀಯ ಭಾಷೆ ಇಲ್ಲಿವರೆಗೂ ಕೇಳ್ತಾರೆ. ಈ ಪದ್ಯ ಭಾಗದ ಒಂದು ಭಾಗವನ್ನು ಐದು ಅಂಕಕ್ಕೆ ನಾವು ಒಂದು ಭಾಗವನ್ನು ಸರಿಯಾಗಿ ಉತ್ತರಿಸಬೇಕಾದ್ರೆ ನಾವು ಮೂರು ಪ್ರಥಮ, ದ್ವಿತೀಯ, ತೃತೀಯ ಮೂರು ಪುಸ್ತಕವನ್ನು ನಾವು ಅಧ್ಯಯನ ಮಾಡಿರಬೇಕಾಗತ್ತೆ. ಇನ್ನು ಕೊಟ್ಟಿರುವ ಚಿತ್ರವನ್ನು ಗಮನಿಸಿ. ಇದು ಕೂಡ ಇಲ್ಲಿ ಒಂದು ಚಿತ್ರ ಕೊಟ್ಟಿರ್ತಾರೆ ಪ್ರಶ್ನೆ ಪತ್ರಿಕೆಯಲ್ಲಿ. ಆ ಚಿತ್ರವನ್ನು ಕುರಿತು ನೂರು ಅಥವಾ ನೂರ ಇಪ್ಪತ್ತು ಪದಗಳನ್ನು ಮೀರದಂತೆ ನಮ್ಮ ಅಭಿಪ್ರಾಯವನ್ನು ಬರಿಬೇಕಾಗಿರುತ್ತೆ ಆ ಚಿತ್ರದಲ್ಲಿ. ಅದಕ್ಕೂ ಕೂಡ ಐದು ಅಂಕ. ಆಮೇಲೆ ಪತ್ರಲೇಖನ ಇರುತ್ತೆ, ಒಂದು ಪತ್ರವನ್ನು ಕೇಳ್ತಾರೆ. ಬೀದಿ ದೀಪವನ್ನು ಸರಿಪಡಿಸುವ ಕುರಿತು ಆಗಿರ್ಬೋದು, ಶಾಲೆಯ ರಜೆ ಬೇಡಿಕೆ ಕುರಿತು ಆಗಿರ್ಬೋದು, ಹೌದು ವಿನಂತಿ ಪತ್ರ ಆಗಿರ್ಬೋದು, ಅಧಿಕಾರಿಗಳ ಪತ್ರ ಬರೆಯುವುದನ್ನು ನಾನಾ ರೀತಿಯ ಯಾವುದೇ ಒಂದು ವಿಧವಾದ ಪತ್ರವನ್ನು ಪತ್ರ ಬರೀರಿ ಅಂತ ಹೇಳ್ತಾರೆ. ಅದಕ್ಕೆ ಐದು ಅಂಕ. ಇಷ್ಟು ಪ್ರಶ್ನೆ ಪತ್ರಿಕೆಯ ಒಂದು ರೂಪುರೇಷೆಯಾಗಿತ್ತು ಸ್ನೇಹಿತರೆ. ಈ ಒಂದು ರೂಪುರೇಷೆಯನ್ನು ನಾವು ಇಟ್ಕೊಂಡ್ರೆ ನಮಗೆ ಅಭ್ಯಾಸ ಮಾಡೋಕೆ ತುಂಬ ಸುಲಭವಾದಂಥ ಮಾರ್ಗ ಇದು. ಆಮೇಲೆ ಇಲ್ಲಿ ಮುಂದಿನ ಒಂದು ಸಾಮಾನ್ಯ ಜ್ಞಾನದ ಒಂದು ಸಾಮಾನ್ಯ ಪತ್ರಿಕೆಯಲ್ಲಿರುವ ಕನ್ನಡ ಪ್ರಶ್ನೆ ಪತ್ರಿಕೆಯನ್ನು ನಾನು ಮುಂದಿನ ತರಗತಿಯಲ್ಲಿ ಬಿಡಿಸ್ತಾ ಹೋಗ್ತೀನಿ ಸ್ನೇಹಿತರೆ. ಇನ್ನೂ ಒಂದು ಸ್ವಲ್ಪ ಅದರದ್ದು ಕೆಲಸ ಇದೆ, ಹೀಗಾಗಿ ಸ್ವಲ್ಪ ರೆಡಿ ಇದೆ ಈಗ. ಮತ್ತೆ ನಾಳಿನ ತರಗತಿಯಲ್ಲಿ ಈ ಪ್ರಶ್ನೆ ಪತ್ರಿಕೆಯನ್ನು ನೋಡ್ತಾ ಹೋಗೋಣ ಸ್ನೇಹಿತರೆ. ಧನ್ಯವಾದಗಳು. ಸಬ್ಸ್ಕ್ರೈಬ್ ಮಾಡಿ ಮತ್ತು ಲೈಕ್ ಮಾಡಿ.